ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಶಿವಮೊಗ್ಗದಿಂದ ಜಸ್ಟ್ ಒಂದು 25 ಕಿಲೋಮೀಟ್ರ್ ಬಂದರೆ ಸ್ವಾಮಿ ನಂಜುಂಡೇಶ್ವರ ಸ್ವಾಮಿಯವರ ದೇವಸ್ಥಾನ ಇದೆ. ಇದು ತುಂಬ ಹೆಸರಾಂತ ದೇವಸ್ಥಾನ. ಇಲ್ಲಿಗೆ ಬಂದಿದ್ದೀನಿ. ಇಲ್ಲಿನ ಕ್ಷೇತ್ರದ ಬಗ್ಗೆ ನಾನು ನಿಮಗೆ ತಿಳಿಸ್ತೀನಿ ಈ ವಿಡಿಯೋದಲ್ಲಿ. ನೋಡಿ, ಇದು ದೇವಸ್ಥಾನದ ಎಂಟ್ರೆನ್ಸು. ಇವತ್ತು ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ತುಂಬ ಕಡೆಯಿಂದ ಜನಗಳು ಬಂದಿದ್ದಾರೆ. ತುಂಬ ಚೆನ್ನಾಗಿದೆ. ಇಲ್ಲಿ ಬಂದು ನೀವು ಕೂಡ ನೋಡ್ಕೊಂಡು ಹೋಗ್ಬೋದು. ಏನಕ್ಕೆ ತುಂಬ ಜನ ಬಂದಿದ್ದಾರೆ ಅಂತ ಹೇಳಿದರೆ ಈ ದೇವಸ್ಥಾನದ್ದು ಮಹಿಮೆ ಅಷ್ಟಿದೆ. ಇಲ್ಲಿ ಬೋರ್ಡ್ ಹಾಕಿದ್ದಾರೆ, ಶ್ರೀ ಕ್ಷೇತ್ರ ಶ್ರೀ ನಂಜುಂಡೇಶ್ವರ ಸ್ವಾಮಿ ದೇವಾಲಯ ನಾಗತಿ ಬೆಳಗಲು. ನೋಡಿ ಎಷ್ಟು ಜನ ಇದ್ದಾರೆ ಅಂತ ಹೇಳಿ. ಇಲ್ಲಿ ಸಮುದಾಯ ಭವನ ಕೂಡ ಇದೆ, ನಿಮಗೆ ಅಲ್ಲಿ ಕಾಣಿಸ್ತಿದೆ ನೋಡಿ. ಇಲ್ಲಿ ಏನಾದರೂ ಫಂಕ್ಷನ್ ಕೂಡ ಮಾಡ್ತಾರೆ ಜನ ಬಂದ್ಬಿಟ್ಟು. ಫಂಕ್ಷನ್ ಹಾಲ್ ಕೂಡ ಇದೆ. ಈ ಕಡೆಗೂ ಒಂದು ದೊಡ್ಡ ಸಮುದಾಯ ಭವನ ಕಟ್ಟಿದ್ದಾರೆ. ಸೊ ಇಲ್ಲಿ ಮಿಡಲಲ್ಲಿ ದೇವಸ್ಥಾನದ ಎಂಟ್ರೆನ್ಸ್. ಈ ದೇವಸ್ಥಾನದ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲಿನ ದೇವರು ಬಂದು ಉದ್ಭವ ಮೂರ್ತಿ, ಅಂದರೆ ಲಿಂಗು ಅಲ್ಲಿ ಒಡಮೂಡಿರೋದನ್ನ ನೀವು ನೋಡ್ಬೋದು. ಆ್ಯಂಡ್ ಈ ದೇವರು ನಾವು ಏನು ಬೇಡ್ಕೋತೀವೋ ಅದನ್ನು ಸಕ್ಸಸ್ ಮಾಡಿ ಕೊಡ್ತಾನೆ ಅಂತ ಎಲ್ರದ್ದು ನಂಬಿಕೆ. ಇಲ್ಲಿ ಸೋಮವಾರದ ದಿನ ತುಂಬ ಜನ ಬರ್ತಾರೆ ಭಕ್ತರು. ನೀವು ಕೂಡ ಇಲ್ಲಿಗೆ ಬನ್ನಿ, ಈ ಪ್ಲೇಸ್ನ ನೋಡಿ ಖುಷಿ ಪಡ್ತೀರಾ. ಆ್ಯಂಡ್ ನೀವು ಏನು ಬೇಡ್ಕೊತೀರೋ ಅದೆಲ್ಲ ಆಗತ್ತೆ ಅಂತ ಹೇಳಿ ಇಲ್ಲಿ ನಂಬಿಕೆ ಇದೆ. ನೋಡಿ, ಇಲ್ಲಿದೆ ದೇವಸ್ಥಾನ, ಒಳಗೆ ಹೋಗೋಣ ಈಗ.
ಶ್ರೀ ಕ್ಷೇತ್ರ ನಂಜುಂಡೇಶ್ವರ ಸ್ವಾಮಿಯವರ ದೇವಸ್ಥಾನ. ಈ ದೇವಸ್ಥಾನ ಶಿವಮೊಗ್ಗದಿಂದ 25 ಕಿಲೋಮೀಟರ್ ದೂರದಲ್ಲಿ ನಿಮಗೆ ಸಿಗುತ್ತೆ. ಈ ದೇವಸ್ಥಾನದ ಮಹಿಮೆ ಏನಂತ ಹೇಳಿದರೆ, ಈ ದೇವರ ಹತ್ರ ನಾವೇನಾದರೂ ಕೇಳಿಕೊಂಡ್ರೆ ಅದು ನೆರವೇರುತ್ತೆ ಅನ್ನೋದು ಇಲ್ಲಿನ ಜನದ ನಂಬಿಕೆ. ಹಾಗೂ ಇಲ್ಲಿನ ದೇವಸ್ಥಾನದ ಒಂದು ವಿಶೇಷತೆ ಏನಪ್ಪ ಅಂತ ಹೇಳಿದರೆ, ಇಲ್ಲಿ ದೇವರ ಮೂರ್ತಿ ಮೇಲೆ ಕಾಣುವಂಥದ್ದು, ಕೆಳಗೆ ಕಾಣ್ತಿರ್ತಕ್ಕಂತಹದ್ದು ಲಿಂಗು. ಈ ಲಿಂಗು ಬಂದು ಉದ್ಭವ ಮೂರ್ತಿ, ಸ್ವತಃ ತಾನೇ ಬೆಳೆದಿರೋ ಅಂಥದ್ದು. ಇದು ಪ್ರತಿ ವರ್ಷ ಸ್ವಲ್ಪ ಬೆಳೀತಿರುತ್ತೆ ಲಿಂಗು ಅಂತ ಇಲ್ಲಿನ ಜನ ಹೇಳ್ತಿರ್ತಾರೆ. ಇದು ನಾನು ಚಿಕ್ಕವಳಿದ್ದಾಗಿಂದನೂ ಈ ದೇವಸ್ಥಾನ ನೋಡ್ತಾ ಇದ್ದೆ. ಇವತ್ತು ನಿಮಗೆಲ್ಲ ಈ ವಿಡಿಯೋದ ಮುಖಾಂತರ ತೋರಿಸುವಂಥ ಅವಕಾಶ ನನಗೆ ಸಿಕ್ಕಿದೆ. ಇಲ್ಲಿ ದೇವಸ್ಥಾನದ ಪಕ್ಕ ಒಂದು ಫಂಕ್ಷನ್ ಹಾಲ್ ಕೂಡ ಇದೆ. ಇಲ್ಲಿ ಅನೇಕ ಜನ ಬಂದು ಫಂಕ್ಷನ್ಗಳನ್ನು ಕೂಡ ಮಾಡ್ತಾರೆ. ತುಂಬ ಚೆನ್ನಾಗಿದೆ ಫಂಕ್ಷನ್ ಹಾಲ್ ಕೂಡ. ಆ್ಯಂಡ್ ಊಟದ ಹಾಲ್ ಕೂಡ ತುಂಬ ಚೆನ್ನಾಗಿದೆ. ಇದನ್ನು ಉಪಯೋಗಿಸ್ಕೊಳ್ಳೋರು ಉಪಯೋಗಿಸ್ಕೋಬೋದು. ಪ್ಲೇಸ್ ಮಾತ್ರ ತುಂಬ ಪ್ರಶಾಂತವಾಗಿದೆ ಮತ್ತು ಪಾರ್ಕಿಂಗ್ ಏರಿಯಾ ಎಲ್ಲ ಫ್ರೀ ಇದ್ದು ತುಂಬ ವಿಶಾಲವಾಗಿದೆ. ದೇವಸ್ಥಾನದ ಎದುರುಗಡೆ ಜಸ್ಟ್ ವಾಕೇಬಲ್ ಡಿಸ್ಟೆನ್ಸ್ ಬಂದರೆ ನಿಮಗೆ ಒಂದು ಹೊಳೆ ಕೂಡ ಸಿಗುತ್ತೆ. ಅದು ಭದ್ರಾ ಹೊಳೆ ಆಗಿರುತ್ತೆ. ಸೊ ನಾವಿವಾಗ ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಫ್ರೆಂಡ್ಸ್, ಟೆಂಪಲಿಂದ ಜಸ್ಟ್ ವಾಕೇಬಲ್ ಡಿಸ್ಟೆನ್ಸ್ ಬಂದರೆ ನಿಮಗೆ ಭದ್ರಾ ಹೊಳೆ ಸಿಗುತ್ತೆ. ತುಂಬ ಚೆನ್ನಾಗಿದೆ ಲೊಕೇಶನ್ ಬಂದು. ಇಲ್ಲಿ ತುಂಬ ಜನ ಬಂದಿದ್ದಾರೆ, ನೀವು ಕೂಡ ನೋಡ್ಬೋದು. ಆ್ಯಂಡ್ ಇಲ್ಲಿಗೆ ಬಂದವರೆಲ್ಲರೂ ಇಲ್ಲಿ ಬಂದು ಎಂಜಾಯ್ ಮಾಡ್ಕೊಂಡು ಹೋಗ್ತಾರೆ. ತುಂಬ ಚೆನ್ನಾಗಿದೆ, ಬನ್ನಿ ನೋಡೋಣ. ಇವಾಗ ನೀರು ಸ್ವಲ್ಪ ಕಮ್ಮಿ ಇದೆ ನೋಡೋದಕ್ಕೆ, ಜಾಸ್ತಿ ಇದ್ದಾಗ ತುಂಬ ಚೆನ್ನಾಗಿರುತ್ತೆ ಅಂತ ಇಲ್ಲಿನವ್ರು ಹೇಳಿದ್ರು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಹೊಳೆ. ಸ್ವಲ್ಪ ದೊಡ್ಡ ಹೊಳೆನೇ ಅಲ್ವಾ ಇದು, ಜಾಸ್ತಿ ಒಳಗೆಲ್ಲ ಹೋಗ್ಲಿಕ್ಕೆ ಹೋಗಬಾರ್ದು, ಹೊರಗಡೆನೇ ನಿಂತ್ಕೊಂಡು ಈ ಥರ ನೋಡ್ಕೊಂಡು ಹೋಗಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ಹೇಳಿ ಪ್ಲೇಸ್. ತುಂಬ ಜನ ಬರ್ತಾರೆ ಇಲ್ಲಿ ಟೆಂಪಲಿಗೆ ಬಂದವರೆಲ್ಲ ಇಲ್ಲಿ ಬಂದ್ಬಿಟ್ಟು ಹೋಗ್ತಾರೆ.